ಹಾಯ್ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ, ನಮಸ್ಕಾರ. ಇವತ್ತಿನ ಒಂದು ಟಾಪಿಕ್ ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳು. ಯಾಕಂದ್ರೆ GK 360ಯ 21ನೇ ಕ್ಲಾಸ್ ವಿದ್ಯಾರ್ಥಿಗಳೇ, ಬೌದ್ಧ ಧರ್ಮ. ಬೌದ್ಧ ಧರ್ಮ, ಬೌದ್ಧ ಧರ್ಮ ಅನ್ನೋದು ತುಂಬಾ ತುಂಬಾ ಇಂಪಾರ್ಟೆಂಟ್ ಟಾಪಿಕ್ ವಿದ್ಯಾರ್ಥಿಗಳು. ಯಾಕಂದ್ರೆ ಹಲವಾರು ಎಕ್ಸಾಮ್ಗಳಲ್ಲಿ ಬೌದ್ಧ ಧರ್ಮದ ಬಗ್ಗೆ ಕ್ವಶನ್ ಆಗಿ ವಿದ್ಯಾರ್ಥಿಗಳು, ಮುಂದೆ ಬರುವ ಎಕ್ಸಾಮ್ ಅಲ್ಲಿ ಕೂಡ ಕ್ವಶನ್ ಆಗುವ ಚಾನ್ಸ್ 100ಕ್ಕೆ 100% ಇರುತ್ತೆ. ದಯವಿಟ್ಟು ಚೆನ್ನಾಗಿ ಕೇಳಿ ವಿದ್ಯಾರ್ಥಿ. ಬೌದ್ಧ ಧರ್ಮ ಸ್ಥಾಪಕ ಯಾರಪ್ಪ ಅಂದ್ರೆ ಗೌತಮ ಬುದ್ಧ. ಬೌದ್ಧ ಧರ್ಮ ಸ್ಥಾಪಕ ಯಾರಪ್ಪ ಅಂದ್ರೆ ಗೌತಮ ಬುದ್ಧ. ಅದೇ ರೀತಿ ವಿದ್ಯಾರ್ಥಿಗಳೇ, ಗೌತಮ ಬುದ್ಧ ಯಾವಾಗ ಜನಿಸಿದನಪ್ಪ ಅಂದ್ರೆ ಕ್ರಿಸ್ತಪೂರ್ವ 563, ಕ್ರಿಸ್ತಪೂರ್ವ 563, 563. ಅದೇ ರೀತಿ ಮರಣ ಯಾವಾಗಪ್ಪ ಅಂದ್ರೆ ಕ್ರಿಸ್ತಪೂರ್ವ 483, 483. ಮರಣ ಎಲ್ಲಿ ಹೋದನಪ್ಪ ಅಂದ್ರೆ, ಯಾವ ಒಂದು ಸ್ಥಳದಲ್ಲಿ ಅಂದ್ರೆ ಕುಶಿನಗರದಲ್ಲಿ, ಕುಶಿ ನಗರ, ಕುಶಿ ನಗರ, ಕುಶಿನಗರದಲ್ಲಿ ಮರಣ ಹೊಂದಿದ್ದನು. ಅದೇ ರೀತಿ ಜನನ ಎಲ್ಲಪ್ಪ ಅಂದ್ರೆ ಲುಂಬಿನಿ, ಲುಂಬಿನಿದಲ್ಲಿ ಒಂದು ಜನನವಾಯಿತು ಗೌತಮ ಬುದ್ಧ. ಅದೇ ರೀತಿ ಗೌತಮ ಬುದ್ಧನ ಮೊದಲ ಹೆಸರು ಏನಪ್ಪ ಅಂದ್ರೆ ಸಿದ್ಧಾರ್ಥ, ಸಿದ್ಧಾರ್ಥ. ಗೌತಮ ಬುದ್ಧನ ಮೊದಲ ಹೆಸರು ಅಂದ್ರೆ, ಬಾಲ್ಯದ ಹೆಸರು ಏನಪ್ಪ ಅಂದ್ರೆ ಸಿದ್ಧಾರ್ಥ. ಅದೇ ರೀತಿ ಗೌತಮ ಬುದ್ಧನಿಗೆ ಒಬ್ಬ ಮಗ ಇರ್ತಾನೆ, ಮಗ ಜನಿಸ, ಆತನ ಹೆಸರು ಏನಪ್ಪ ಅಂದ್ರೆ ರಾಹುಲ, ರಾಹುಲ್, ರಾಹುಲ್, ರಾಹುಲ್ ವಿದ್ಯಾರ್ಥಿಗಳು. ಅದೇ ರೀತಿ ಗೌತಮ ಬುದ್ಧನಿಗೆ ಭಿಕ್ಷೆ ನೀಡಿದ ಮಹಿಳೆ ಯಾರಪ್ಪ ಅಂದ್ರೆ ಸುಜಾತ, ಸುಜಾತ. ಇವೆಲ್ಲಾ ಪಾಯಿಂಟ್ಸ್ ನಾನು ಹೇಳಿದ್ದು, ಎಲ್ಲಾ ಪಾಯಿಂಟ್ಸ್ ಎಕ್ಸಾಮ್ ಅಲ್ಲಿ ಬಂದಿವೆ. PC ಅಲ್ಲಿ ಡೈರೆಕ್ಟ್ ಕ್ವಶನ್ ಆಗಿದೆ, ಪೊಲೀಸ್ ಕಾನ್ಸ್ಟೇಬಲ್ ಅಲ್ಲಿ ಡೈರೆಕ್ಟ್ ಕ್ವಶನ್ ಆಗಿದೆ. ವಿದ್ಯಾರ್ಥಿಗಳು ದಯವಿಟ್ಟು ಚೆನ್ನಾಗಿ ಕೇಳಿ. ಗೌತಮ ಬುದ್ಧನ ಮೊದಲ ಹೆಸರು ಏನಪ್ಪ ಅಂದ್ರೆ ಸಿದ್ಧಾರ್ಥ. ಗೌತಮ ಬುದ್ಧನ ಮಗನ ಹೆಸರು ಏನಪ್ಪ ಅಂದ್ರೆ ರಾಹುಲ. ಗೌತಮ ಬುದ್ಧನ ಒಂದು ತಂದೆ ಯಾರಪ್ಪ ಅಂದ್ರೆ ಶುದ್ಧೋಧನ. ಅದೇ ರೀತಿ ತಾಯಿ ಯಾರಪ್ಪ ಅಂದ್ರೆ ಮಾಯಾದೇವಿ. ಚೆನ್ನಾಗಿ ಕೇಳಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ. ಅದೇ ರೀತಿ ಬೌದ್ಧ ಧರ್ಮ ಸ್ಥಾಪಕ ಯಾರಪ್ಪ ಅಂದ್ರೆ ಗೌತಮ ಬುದ್ಧ. ಗೌತಮ ಬುದ್ಧನಿಗೆ ಹಿಂದಿನ ಹೆಸರು ಏನಪ್ಪ ಅಂದ್ರೆ ಸಿದ್ಧಾರ್ಥ, ಬಾಲ್ಯದ ಹೆಸರು ಏನಪ್ಪ ಅಂದ್ರೆ ಸಿದ್ಧಾರ್ಥ. ಅದೇ ರೀತಿ ಗೌತಮ ಬುದ್ಧನ ಜನನ ಯಾವಾಗಪ್ಪ ಅಂದ್ರೆ 563, 563 ಕ್ರಿಸ್ತ ಪೂರ್ವ, ಕ್ರಿಸ್ತ ಪೂರ್ವ, ಯೇಸು ಹುಟ್ಟಿದಕ್ಕಿಂತ ಹಿಂದೆ. ಅದೇ ರೀತಿ ವಿದ್ಯಾರ್ಥಿಗಳೇ, ಮರಣ ಯಾವಾಗಪ್ಪ ಅಂದ್ರೆ ಕ್ರಿಸ್ತಪೂರ್ವ 483. ಎಲ್ಲಪ್ಪ ಅಂದ್ರೆ ಕುಶಿನಗರದಲ್ಲಿ ಮರಣ ಹೊಂದಿದನು. ಕುಶಿನಗರದಲ್ಲಿ, ಕುಶಿನಗರದಲ್ಲಿ ಮರಣ ಹೊಂದಿದನು. ಅದೇ ರೀತಿ ಇನ್ನೊಂದು ಪಾಯಿಂಟ್ ವಿದ್ಯಾರ್ಥಿಗಳೇ, UPSC ಅಲ್ಲಿ ಕ್ವಶನ್ ಆಗಿದೆ. ಬೌದ್ಧ ಧರ್ಮದ ಪವಿತ್ರ ಗ್ರಂಥ ಯಾವ್ದಪ್ಪ ಅಂದ್ರೆ ತ್ರಿಪೀಠಿಕೆಗಳು, ತ್ರಿ ಪೀಠಿಕೆಗಳು, ತ್ರಿ ಪೀಠಿಕೆಗಳು. ಬೌದ್ಧ ಧರ್ಮದ ಪವಿತ್ರ ಗ್ರಂಥ ಯಾವ್ದಪ್ಪ ಅಂದ್ರೆ ತ್ರಿಪೀಠಿಕೆಗಳು. ಅದೇ ರೀತಿ ಇಸ್ಲಾಂ ಧರ್ಮದ ಪವಿತ್ರ ಗ್ರಂಥ ಯಾವ್ದಪ್ಪ ಅಂದ್ರೆ ಕುರಾನ್. ಅದೇ ರೀತಿ ಹಿಂದೂ ಧರ್ಮದ ಪವಿತ್ರ ಗ್ರಂಥ ಯಾವ್ದಪ್ಪ ಅಂದ್ರೆ ಭಗವದ್ಗೀತೆ. ಇವೆಲ್ಲ ಪವಿತ್ರ ಗ್ರಂಥಗಳ ಮೇಲೆ ಕ್ವಶನ್ ಆಗುತ್ತೆ ವಿದ್ಯಾರ್ಥಿಗಳು, ದಯವಿಟ್ಟು ಚೆನ್ನಾಗಿ ಕೇಳಿ. ಅದೇ ರೀತಿ ತಂದೆ ಯಾರಪ್ಪ ಅಂದ್ರೆ, ತಾಯಿ ಯಾರಪ್ಪ ಶುದ್ಧೋಧನ ಮತ್ತು ಮಾಯಾದೇವಿ. ಅದೇ ರೀತಿ ಗೌತಮ್ ಬುದ್ಧನ ಮಲತಾಯಿ ಯಾರಪ್ಪ ಅಂದ್ರೆ, ಸಾಕು ತಾಯಿ ಯಾರಪ್ಪ ಅಂದ್ರೆ ಪ್ರಜಾಪತಿ ಗೌತಮಿ, ಪ್ರಜಾಪತಿ ಗೌತಮಿ. ಇದು ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ, KPS ಅಲ್ಲಿ ಕೇಳಿದ್ದಾರೆ, ಕರ್ನಾಟಕ ಪಬ್ಲಿಕ್ ಸರ್ವಿಸ್ ಕಮಿಷನ್ ಅಲ್ಲಿ ಕೇಳಿದ್ದಾರೆ ವಿದ್ಯಾರ್ಥಿಗಳು. ತುಂಬಾ ತುಂಬಾ ಇಂಪಾರ್ಟೆಂಟ್. ಗೌತಮ್ ಬುದ್ಧನ ಸಾಕು ತಾಯಿ ಯಾರಪ್ಪ ಅಂದ್ರೆ, ಮಲತಾಯಿ ಯಾರಪ್ಪ ಅಂದ್ರೆ ಪ್ರಜಾಪತಿ ಗೌತಮಿ. ಅದೇ ರೀತಿ ಬಾಲ್ಯದ ಹೆಸರು ಏನಪ್ಪ ಅಂದ್ರೆ ಸಿದ್ಧಾರ್ಥ. ಅದೇ ರೀತಿ ಮಗ ಯಾರಪ್ಪ ಅಂದ್ರೆ ರಾಹುಲ. ಅದೇ ರೀತಿ ಹೆಂಡತಿ ಕೂಡ ಇಂಪಾರ್ಟೆಂಟ್ ವಿದ್ಯಾರ್ಥಿ, ಯಶೋಧರೆ. ಗೌತಮ್ ಬುದ್ಧನ 16ನೇ ವಯಸ್ಸಿನಲ್ಲಿ ಈ ಯಶೋಧರ ಎಂಬ ಆಕೆಯನ್ನು ಮದುವೆಯಾಗುತ್ತಾನೆ. ಗೌತಮ್ ಬುದ್ಧ ಎಷ್ಟನೇ ವಯಸ್ಸಿನಲ್ಲಿ ಮದುವೆಯಾಗುತ್ತಾನಪ್ಪ ಅಂದ್ರೆ 16ನೇ ವಯಸ್ಸಿನಲ್ಲಿ. ಅದೇ ರೀತಿ ಮರಣ ಹೊಂದಿದ್ದು ಎಷ್ಟನೇ ವಯಸ್ಸಿನಲ್ಲಪ್ಪ ಅಂದ್ರೆ 80ನೇ ವಯಸ್ಸಿನಲ್ಲಿ. ಎಲ್ಲಾ ಗೊತ್ತಿರಬೇಕು ವಿದ್ಯಾರ್ಥಿಗಳು. ನಾವು 360 ಆಂಗಲ್ ಅಲ್ಲಿ ಓದ್ಬೇಕು, ಆಗ ತಾನೇ ನಾವು ಯಶಸ್ಸು ಆಗಲಿಕ್ಕೆ 100ಗೆ 100% ಸಾಧ್ಯತೆ. ಅದೇ ರೀತಿ ಮರಣ ಹೊಂದಿದ ವಯಸ್ಸು ಎಷ್ಟಿರುತ್ತೆ ಅಂದ್ರೆ 80. ಅದೇ ರೀತಿ ಮದುವೆ ಆದಾಗ ಎಷ್ಟಪ್ಪ ಅಂದ್ರೆ 16.
ರಾಜ್ಯವನ್ನು ಬಿಟ್ಟು ಹೋಗುವಾಗ 40ನೇ ವಯಸ್ಸಿನಲ್ಲಿ ಮಹಾಪರಿತ್ಯಾಗ ಮಾಡುತ್ತಾನೆ. ಅದೇ ರೀತಿ ವಿದ್ಯಾರ್ಥಿ, ಎಲ್ಲ ಪಾಯಿಂಟ್ ತುಂಬಾ ಸಲ ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ. ಅದೇ ರೀತಿ ಗೌತಮ ಬುದ್ಧನ ಒಂದು ಬೌದ್ಧ ಧರ್ಮದ ಅಷ್ಟಾಂಗ ಮಾರ್ಗಗಳು. ಅಷ್ಟಾಂಗ ಅಂದ್ರೆ ಎಂಟು ಮಾರ್ಗಗಳು. ಅಷ್ಟ ಅಂದ್ರೆ ಎಷ್ಟಪ್ಪ ಅಂದ್ರೆ ಎಂಟು. ಎಂಟು ದಿಗ್ಬಂಧ ಮಾರ್ಗಗಳು. ಅಷ್ಟ ದಿಗ್ಬಂಧ ಮಾರ್ಗಗಳು ಯಾರು ರಚಿಸಿದಾರೆ ಅಂದ್ರೆ ಗೌತಮ ಬುದ್ಧ, ಬೌದ್ಧ ಧರ್ಮ ಸ್ಥಾಪಕನಾದ ಮಹಾನ್ ವ್ಯಕ್ತಿಯಾದ ಗೌತಮ ಬುದ್ಧ. ಅದೇ ರೀತಿ ವಿದ್ಯಾರ್ಥಿಗಳೇ, ಆ ಎಲ್ಲಾ ಎಂಟು ಮಾರ್ಗಗಳು ಯಾವಪ್ಪ ಅಂದ್ರೆ ಒಳ್ಳೆಯ ನಂಬಿಕೆ, ಒಳ್ಳೆಯ ಪ್ರಯತ್ನ, ಒಳ್ಳೆಯ ನೆನಪು, ಒಳ್ಳೆಯ ಮಾತು, ಒಳ್ಳೆಯ ಧ್ಯಾನ, ಒಳ್ಳೆಯ ಜೀವನ, ಒಳ್ಳೆಯ ನಡೆ ಅಥವಾ ನಡತೆ, ಅದೇ ರೀತಿ ಒಳ್ಳೆಯ ಆಲೋಚನೆ, ಗುಡ್ ಥಿಂಕಿಂಗ್. ಅದೇ ರೀತಿ ಇವೆಲ್ಲ ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿ. ಯೋಗ, ಧ್ಯಾನ, ಒಳ್ಳೆಯ ಧ್ಯಾನ. ಅದೇ ರೀತಿ ಯೋಗದ ಪಿತಾಮಹ ಯಾರಪ್ಪ ಅಂದ್ರೆ ಪತಾಂಜಲಿ. ಪತಾಂಜಲಿ ಯೋಗದ ಪಿತಾಮಹ. ಇವೆಲ್ಲ ಗೊತ್ತಿರಬೇಕು ವಿದ್ಯಾರ್ಥಿಗಳೇ. ಈ ಅಷ್ಟಾಂಗ ಮಾರ್ಗಗಳು ಕೊಟ್ಟು ಇದರಲ್ಲಿ ಯಾವುದಲ್ಲ ಅಂತ ಕೂಡ ಪ್ರಶ್ನೆ ಆಗಿದೆ. ದಯವಿಟ್ಟು ಈ ಅಷ್ಟಾಂಗ ಮಾರ್ಗಗಳ ಬಗ್ಗೆ ನಮ್ಗೆ ಗೊತ್ತಿರಬೇಕು. ಅದೇ ರೀತಿ ಗೌತಮ್ ಬುದ್ಧನ ಒಂದು ಬೌದ್ಧ ಧರ್ಮವನ್ನು ಸ್ಥಾಪಿಸಿದಾಗ ಸಮ್ಮೇಳನಗಳು ಕೂಡ ತುಂಬಾ ಇಂಪಾರ್ಟೆಂಟ್. ಬೌದ್ಧ ಧರ್ಮದ ಸಮ್ಮೇಳನಗಳು ಎಷ್ಟಪ್ಪ ಅಂದ್ರೆ ಐದು ಇರುತ್ತೆ ವಿದ್ಯಾರ್ಥಿಗಳು. ಲಾಸ್ಟ್ ಕನೋಜ್ ಎನ್ನುವುದು ಅದು ಅಷ್ಟೊಂದು ಇಂಪಾರ್ಟೆಂಟ್ ಅಲ್ಲ ವಿದ್ಯಾರ್ಥಿಗಳೇ. ಈ ನಾಲ್ಕು ಸಮ್ಮೇಳನಗಳು ತುಂಬಾ ಸಲ ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ. ರಾಜಗೃಹ ಎಷ್ಟರಲ್ಲಪ್ಪ ಅಂದ್ರೆ ಕ್ರಿಸ್ತಪೂರ್ವ 483ರಲ್ಲಿ. ಅಧ್ಯಕ್ಷ ಯಾರಾಗಿರ್ತಾರಪ್ಪ ಅಂದ್ರೆ ಮಹಾಕಶ್ಯಪ. ರಾಜ ಯಾರಾಗಿರ್ತಾರಪ್ಪ ಅಂದ್ರೆ ಅಜಾತ ಶತ್ರು. ಅಜಾತ ಶತ್ರು. ಆಶ್ರಯದಾತ ಯಾರಪ್ಪ ಅಂದ್ರೆ ಅಜಾತ ಶತ್ರು. ಅಧ್ಯಕ್ಷ ಯಾರಪ್ಪ ಅಂದ್ರೆ ಮಹಾಕಶ್ಯಪ. ಅದೇ ರೀತಿ ವೈಶಾಲಿಯಲ್ಲಿ 383, ಕ್ರಿಸ್ತಪೂರ್ವ 383. ಅದೇ ರೀತಿ ಅಧ್ಯಕ್ಷ ಸಬಕಾಮಿ. ರಾಜ ಯಾರಾಗಿರ್ತಪ್ಪ? ಕಾಲಶೋಕ. ಅದೇ ರೀತಿ ಪಾಟಲಿಪುತ್ರ 250ರಲ್ಲಿ, ಕ್ರಿಸ್ತಪೂರ್ವ 250ರಲ್ಲಿ ಪಾಟಲಿಪುತ್ರದಲ್ಲಿ ಸಮ್ಮೇಳನ ಜರುಗುತ್ತೆ. ಅದೇ ರೀತಿ ಅಧ್ಯಕ್ಷ ಯಾರಪ್ಪ ಅಂದ್ರೆ ಮೊಗ್ಗಲಿ ಪುತ್ರ. ಅದೇ ರೀತಿ ರಾಜ ಅಶೋಕ. ಅದೇ ರೀತಿ ಕುಂಡಲಿವನ, ಕುಂಡಲಿವನ 102ರಲ್ಲಿ ಜರುಗುತ್ತೆ. ಅದೇ ರೀತಿ ಅಧ್ಯಕ್ಷ ವಸುಮಿತ್ರ, ರಾಜ ಕನಿಷ್ಕ. ಇವೆಲ್ಲ ಒಂದು ಸಮ್ಮೇಳನಗಳು ಎಕ್ಸಾಮ್ ಅಲ್ಲಿ ಪದೇ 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 ಕ್ವಶನ್ ಆಗಿ ವಿದ್ಯಾರ್ಥಿ, ದಯವಿಟ್ಟು ಚೆನ್ನಾಗಿ ಕೇಳಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ. ಅದೇ ರೀತಿ ಬೌದ್ಧ ಧರ್ಮದ ಬಗ್ಗೆ ಎಲ್ಲ ಕ್ವಶನ್ ಆಗಿದೆ. ಅದೇ ರೀತಿ ಬೌದ್ಧ ಧರ್ಮ ಸ್ಥಾಪಕ ಯಾರಪ್ಪ ಅಂದ್ರೆ ಗೌತಮ ಬುದ್ಧ. ಗೌತಮ ಬುದ್ಧ ಬಾಲ್ಯದ ಹೆಸರು ಏನಪ್ಪ ಅಂದ್ರೆ, ತುಂಬಾ ಸಲ ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ. ಗೌತಮ ಬುದ್ಧನ ಬಾಲ್ಯದ ಹೆಸರು ಏನಪ್ಪ ಅಂದ್ರೆ ಸಿದ್ಧಾರ್ಥ. ಸಿದ್ಧಾರ್ಥ. ಅದೇ ರೀತಿ ಗೌತಮ ಬುದ್ಧನ ಕುದುರೆ ಹೆಸರು ಏನಪ್ಪಾ ಅಂತ ಕೂಡ ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ. ಕಂತಕ. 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 ಗೌತಮ ಬುದ್ಧನ ಕುದುರೆ ಹೆಸರು ಏನಪ್ಪ ಅಂದ್ರೆ ಕಂತಕ. ಸೊ ತುಂಬಾ ಸಲ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿದೆ ವಿದ್ಯಾರ್ಥಿಗಳು, ದಯವಿಟ್ಟು ಚೆನ್ನಾಗಿ ಕೇಳಿ. ಗೌತಮ ಬುದ್ಧನ ಒಂದು ಕುದುರೆ ಹೆಸರು ಏನಪ್ಪ ಅಂದ್ರೆ ಕಂತಕ. ಅದೇ ರೀತಿ ಗೌತಮ ಬುದ್ಧನ ತಂದೆ ತಾಯಿ ಯಾರಪ್ಪ ಅಂದ್ರೆ ಶುದ್ಧೋಧನ ಮತ್ತು ಮಾಯಾದೇವಿ. ಅದೇ ರೀತಿ ಗೌತಮ ಬುದ್ಧನ ಒಬ್ಬ ಸಾಕು ತಾಯಿ ಯಾರಪ್ಪ ಅಂದ್ರೆ ಪ್ರಜಾಪತಿ ಗೌತಮಿ. ಅದೇ ರೀತಿ ಗೌತಮ ಬುದ್ಧನ ಮಗನ ಹೆಸರಪ್ಪ ಅಂದ್ರೆ ರಾಹುಲ. ಹೆಂಡತಿ ಯಶೋಧರೆ. ಎಷ್ಟನೇ ವಯಸ್ಸಿನಲ್ಲಿ ಮದುವೆಯಾದನಪ್ಪ ಅಂದ್ರೆ ಗೌತಮ ಬುದ್ಧನ 16ನೇ ವಯಸ್ಸಿನಲ್ಲಿ ಯಶೋಧರೆ ಎಂಬ ಒಂದು ಮಹಿಳೆಯನ್ನು ಮದುವೆಯಾದನು. ಅದೇ ರೀತಿ ವಿದ್ಯಾರ್ಥಿಗಳೇ, ಅಷ್ಟಾಂಗ ಮಾರ್ಗಗಳು ಯಾವಪ್ಪ ಅಂದ್ರೆ ಬೌದ್ಧ ಧರ್ಮದ ಅಷ್ಟಾಂಗ ಮಾರ್ಗಗಳು: ಒಳ್ಳೆಯ ನಂಬಿಕೆ, ಒಳ್ಳೆಯ ಪ್ರಯತ್ನ, ಒಳ್ಳೆಯ ನೆನಪು, ಒಳ್ಳೆಯ ಮಾತು, ಒಳ್ಳೆಯ ಧ್ಯಾನ, ಒಳ್ಳೆಯ ಜೀವನ, ಒಳ್ಳೆಯ ನಡೆ, ಒಳ್ಳೆಯ ಆಲೋಚನೆ. ಅದೇ ರೀತಿ ಸಮ್ಮೇಳನಗಳು ಕೂಡ ತುಂಬಾ ಇಂಪಾರ್ಟೆಂಟ್ ವಿದ್ಯಾರ್ಥಿಗಳೇ. ರಾಜಗೃಹದಲ್ಲಿ 483, ಅಧ್ಯಕ್ಷ ಮಹಾಕಶ್ಯಪ, ರಾಜ ಆಶ್ರಯದಾತ ಯಾರಪ್ಪ ಅಂದ್ರೆ ಅಜಾತಶತ್ರು. ಅದೇ ರೀತಿ ವೈಶಾಲಿಯಲ್ಲಿ 383, ಅಧ್ಯಕ್ಷ ಸಬಕಾಮಿ, ರಾಜ ಕಾಲಶೋಕ. ಕಾಲಶೋಕ. ಅದೇ ರೀತಿ ಪಾಟಲಿಪುತ್ರದಲ್ಲಿ 250, ಅಧ್ಯಕ್ಷ ಮೊಗ್ಗಲಿಪುತ್ರ, ರಾಜ ಅಶೋಕ. ಅಶೋಕ the great legend ಅಂತ ಕೂಡ ಅಶೋಕನನ್ನು ಕರೆಯುತ್ತೇವೆ. ಕುಂಡಲಿವನ, ಕುಂಡಲಿವನ 102, ವಸುಮಿತ್ರ, ಅಧ್ಯಕ್ಷ ಕನಿಷ್ಕ ರಾಜ ಆಗಿದ್ದನು. ಈ ರೀತಿಯಾಗಿ ವಿದ್ಯಾರ್ಥಿಗಳು ಎಲ್ಲಾ ಒಂದು ಕಾಂಪಿಟೇಟಿವ್ ಜಗತ್ತಿನಲ್ಲಿ ಪದೇ ಪದೇ ಕ್ವಶನ್ ಆಗುತ್ತೆ ಬೌದ್ಧ ಧರ್ಮದ ಬಗ್ಗೆ. ಚೆನ್ನಾಗಿ ಈ ಬೌದ್ಧ ಧರ್ಮದ ಬಗ್ಗೆ ಇಷ್ಟು ನಾವು ತಿಳಿದುಕೊಂಡ್ರೆ ಯಾವುದೇ ಒಂದು ಎಕ್ಸಾಮ್ ಅನ್ನು ಫೇಸ್ ಮಾಡಬಹುದು. ಅಂದ್ರೆ ಬೌದ್ಧ ಧರ್ಮದ ಬಗ್ಗೆ ಇವೆಲ್ಲ ಪ್ರಶ್ನೆಗಳಾಗಿವೆ. ಮುಂದೆ ಕೂಡ ಇವಿಷ್ಟರಲ್ಲೇ ಪ್ರಶ್ನೆ ಆಗುತ್ತೆ ವಿದ್ಯಾರ್ಥಿ, ದಯವಿಟ್ಟು ಚೆನ್ನಾಗಿ ಕೇಳಿ. ಅದೇ ರೀತಿ ಬೌದ್ಧ ಧರ್ಮದ ಪವಿತ್ರ ಗ್ರಂಥ ಯಾವಪ್ಪ? ತ್ರಿಪೀಠಿಕೆಗಳು. ತ್ರಿಪೀಠಿಕೆಗಳು. ಬೌದ್ಧ ಧರ್ಮದ ಪವಿತ್ರ ಗ್ರಂಥ ಯಾವಪ್ಪ ಅಂದ್ರೆ ತ್ರಿಪೀಠಿಕೆಗಳು. ಇಸ್ಲಾಂ ಧರ್ಮದ ಕುರಾನ್, ಹಿಂದೂ ಧರ್ಮದ ಭಗವದ್ಗೀತೆ. ಅದೇ ರೀತಿ ಸಾಕಷ್ಟು ಸಲ ಎಕ್ಸಾಮ್ ಅಲ್ಲಿ ಕೇಳಿದ್ದಾರೆ ವಿದ್ಯಾರ್ಥಿಗಳು, ದಯವಿಟ್ಟು ಚೆನ್ನಾಗಿ ನೋಟ್ ಮಾಡ್ಕೊಳ್ಳಿ.
ಅದೇ ರೀತಿ ಎಷ್ಟನೇ ವಯಸ್ಸಿನಲ್ಲಿ ಮರಣ ಹೊಂದುತ್ತಾನಪ್ಪ ಅಂದ್ರೆ 80ನೇ ವಯಸ್ಸಿನಲ್ಲಿ ಕುಶಿನಗರದಲ್ಲಿ 483ರಲ್ಲಿ ಮರಣ ಹೊಂದುತ್ತಾನೆ ಗೌತಮ ಬುದ್ಧ. ತುಂಬಾ ಸಲ ಎಕ್ಸಾಮ್ ಅಲ್ಲಿ ಕ್ವಶನ್ ಆಗಿವೆ. ಇಲ್ಲಿಗೆ ಈ ವಿಡಿಯೋ ಮುಕ್ತಾಯವಾಗುತ್ತದೆ. ದಯವಿಟ್ಟು ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಪ್ರೀತಿಯ ವಿದ್ಯಾರ್ಥಿಗಳೇ. ಇಲ್ಲಿಗೆ ಈ ವಿಡಿಯೋ ಮುಕ್ತಾಯವಾಗುತ್ತದೆ.